Gadag ಜಿಲ್ಲೆ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದ ಶ್ರೀ ಸ್ವಾಮಿ ವಿವೇಕಾನಂದ ಯುವ ಸೇವಾ ಸಂಘ ಜಕ್ಕಲಿ ಇವರು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಆಗಸ್ಟ್ ಹದಿನಾಲ್ಕು ಮಧ್ಯರಾತ್ರಿ ಧ್ವಜಾರೋಹಣ ಅಂಗವಾಗಿ ಬೃಹತ್ ರಕ್ತದಾನ ಶಿಬಿರ ನೆರವೇರಿಸಿದರು. ಬಸವೇಶ್ವರ ರಕ್ತ ಕೇಂದ್ರ ಗದಗ ಇವರು ಕೇಂದ್ರದಿಂದ ವೈದ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಆಗಮಿಸಿದರು. ರಕ್ತದಾನ ಒಂದು ಕುಟುಂಬದ ರಕ್ಷಣೆ, ರಕ್ತದಾನ ಮಾಡಿ ಜೀವ ಉಳಿಸಿ ಎಂದು ಜಕ್ಕಲಿ ಯುವಕರು ಸ್ವಯಂ ಪ್ರೇರಣೆಯಿಂದ ಸುಮಾರು ನೂರಕ್ಕೂ ಹೆಚ್ಚು ಯುವಕರು ರಕ್ತದಾನ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ರಮೇಶ್ ಪಲ್ಯದ, ಭದ್ರಪ್ಪ ಗಾಣಿಗೇರ, ಮುತ್ತಣ್ಣ ಪಲ್ಯದ, ಮುತ್ತಣ್ಣ ಕಡಗದ, ಅನಿಲ್ ಕುಮಾರ್ ಕೆರಟಗೇರಿ, ಮಿಥುನ್ ಗಾಣಿಗೇರ್, ಮಂಜುನಾಥ್ ವಾಲಿ, ಆನಂದ್ ಕೊಪ್ಪದ, ಬಸು ಹಡಪದ್, ವಿದ್ಯಾಧರ್ ಶಿರಗುಂಪಿ, ಅಮೃತ ಬಾಳೆಗೇರ್, ಉಮೇಶ್ ಮೇಟಿ, ನಾಗು ಕಡಗದ, ಇನ್ನೂ ಹಲವಾರು ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಸೇವಾ ಸಂಘದ ವತಿಯಿಂದ ಜಕ್ಲಿ ಗ್ರಾಮದಲ್ಲಿ ಏನು ಆಗಸ್ಟ್ ಹದಿನೈದರಂದು ಏನು ನಮಗೆ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಂಥ ಮಹಾನ್ ನಾಯಕರ ಒಂದು ನೆನಪು ಮತ್ತು ಧ್ವಜಾರೋಹಣ ಕಾರ್ಯಕ್ರಮ ಪ್ರತಿ ವರ್ಷವೂ ನಡೀತಾ ಇದೆ.
ಒಂದು ಎರಡು ಮೂರು ಫೋನ್ ಹಚ್ಚಾರ.
ಅದರ ಮುಂಚಿತವಾಗಿ ಕೂಡ ನಾವು ಈ ಒಂದು ರಕ್ತದಾನ ಶಿಬಿರವನ್ನು ಪ್ರತಿ ವರ್ಷ ಹಮ್ಮಿಕೊಳ್ತಾ ಬಂದಿದ್ದೇವೆ. ಇವತ್ತಿನ ಈ ಒಂದು ರಕ್ತದಾನ ಶಿಬಿರದಲ್ಲಿ ಉಪಸ್ಥಿತಿರ್ತಕ್ಕಂಥ ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರು, ಗ್ರಾಮ ಪಂಚಾಯತಿಯ ಸದಸ್ಯರಾದಂಥ ರಾಜು ಪಲ್ಯದವರೇ, ವೀರಭದ್ರಪ್ಪ ಗಾಣಿಗೇರವರೇ, ನಮ್ಮ ಸ್ವಾಮಿ ವಿವೇಕಾನಂದ ಸಂಘದ ಅಧ್ಯಕ್ಷರಾದಂಥ ಮಿಥುನ್ ಗಾಣಿಗೇರವರೇ, ಉಮೇಶ್ ಈಟಿ ಅವರೇ, ಹಿರಿಯ ಸದಸ್ಯರಾದಂಥ ವಿದ್ಯಾಧರ ಸಿರ್ಗುಂಪಿ ಅವರೇ, ಮುತ್ತಣ್ಣ ಗೌಡ್ರವರೇ, ನನ್ನ ಸಹೋದರಿಯರೇ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಯುವಕ ಮಿತ್ರರೇ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಏನು ಎರಡು ಸಾವಿರದ ಹತ್ತೊಂಬತ್ತು ತೊಂಬತ್ತೊಂಬತ್ತರ
ಲಕ್ಷ್ಮಣ.
ತೆಗ್ಸ್ಬಿಡಿ ತೆಗ್ಸ್ಬಿಡಿ ಆಯ್ತು ಹಂಗೆ ಬರುತ್ತೆ.
ತೊಂಬತ್ತೊಂಬತ್ತರಂದು ಜಕ್ಲಿ ಗ್ರಾಮದಲ್ಲಿ ಶ್ರೀ ಸ್ವಾಮಿ ವಿವೇಕಾನಂದ ಸಂಘ ಪ್ರತಿಷ್ಠಾಪನೆ ಆಯಿತು.
ಹೌದು, ಅರ್ಧ ಉಂಟು ಈಗ ಭಾಳ ತೆಗೆದು ಆತ, ಎರಡು ಮೂರು ಸೆಕೆಂಡ್ ಆತ.
ಅವತ್ತಿನಿಂದ ಕೂಡ ಇಲ್ಲಿವರೆಗೆ ಶ್ರೀ ಸ್ವಾಮಿ ವಿವೇಕಾನಂದ ಸಂಘ ಜಕ್ಲಿ ಗ್ರಾಮದಲ್ಲಿ ಹಲವಾರು ಒಂದು ಆರೋಗ್ಯ ತಪಾಸಣೆ ಇರ್ಬೋದು, ಗರ್ಭಿಣಿಯರ ತಪಾಸಣೆ ಶಿಬಿರ ಇರ್ಬೋದು, ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿ ಸೇವೆ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಶ್ರೀ ಸ್ವಾಮಿ ವಿವೇಕಾನಂದ ಸಂಘದ ಸದಸ್ಯರು ಅಲ್ಲಿಂದ ಇಲ್ಲಿವರೆಗೆ ನಿರಂತರವಾಗಿ ಇಪ್ಪತ್ತೈದು ವರ್ಷಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಎಲ್ಲ ಸ್ವಾಮಿ ವಿವೇಕಾನಂದ ಸಂಘದ ಸದಸ್ಯರು ಇದೇ ರೀತಿಯಾಗಿ ಜಕ್ಲಿ ಗ್ರಾಮದಲ್ಲಿ ಆಗ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಿರ್ಬೋದು, ಅಭಿವೃದ್ಧಿ ಕೆಲಸಗಳು ಆಗ್ತಾ ಇರ್ಬೋದು, ಎಲ್ಲ ಕೆಲಸಗಳನ್ನ ಭಾಗವಹಿಸಿ ಇದೇ ರೀತಿಯಾಗಿ ಸಾರ್ವಜನಿಕ ಸಭೆ ಸಮಾರಂಭಗಳನ್ನು ಭಾಗವಹಿಸಿ ಗ್ರಾಮದ ಅಭಿವೃದ್ಧಿಯ ದೃಷ್ಟಿಯಿಂದ ಯುವಕರು ಏನು ಎಲ್ಲಿ ಒಳ್ಳೆಯ ಕೆಲಸಗಳು ಆಗ್ತಾ ಇರ್ತವೆ ಅಲ್ಲಿ ಭಾಗವಹಿಸಿ
ಸರೋಜ, ಅವ್ರ ಗ್ರೂಪ್ ಯಾವ್ದು? ಗ್ರೂಪ್ ಯಾವ್ದು ಕೇಳು, ಅವ್ರು ಕೇಳ.
ಟೂ ಫಸ್ಟ್ ಸ್ಟೇ ಫಸ್ಟ್.
ಕೆಲಸವನ್ನು ಮಾಡಿಕೊಂಡು ಹೋಗ್ಬೇಕು. ಏನು ರಾಜಕೀಯ ನೇತ್ರವಾಗಿ ಶ್ರೀ ಸ್ವಾಮಿ ವಿವೇಕಾನಂದ ಸಂಘ ಬೆಳೀತಾ ಬಂದಿದೆ. ಮುಂದೆಯೂ ಕೂಡ ಇದೇ ರೀತಿಯಾಗಿ ಶ್ರೀ ಸ್ವಾಮಿ ವಿವೇಕಾನಂದ ಸಂಘ ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸಲಿ, ಯುವಕರಲ್ಲಿ ಒಳ್ಳೆಯತನ ಮತ್ತು ಏನು ನಾವು ಇವತ್ತು ವ್ಯಸನ ಮುಕ್ತರಾಗ್ತಾ ಇದೀವಿ. ಅದನ್ನು ಇವತ್ತು ಬಿಟ್ಟು ಈ ಒಂದು ರಕ್ತದಾನ ಶಿಬಿರವನ್ನು ಏನು ಮತ್ತೊಬ್ಬರಿಗೆ ನಾವು ರಕ್ತವನ್ನು ಕೊಡುವ ಮುಖಾಂತರ ಅನೇಕ ಏನು ರಕ್ತ ಇಲ್ಲದವರಿಗೆ ಒಳ್ಳೆಯ ಒಂದು ಕೆಲಸ ಆಗ್ತಾ ಇದೆ. ಇವತ್ತು ಅನೇಕ ರಕ್ತದಾನ ಮುಂದೆ ಮಾಡಲಿಕ್ಕೆ ಬರುವಂತವ್ರು ಕಡಿಮೆ ಆಗಿದ್ದಾರೆ. ನಾವು ರಕ್ತವನ್ನ ದಾನ ಮಾಡೋದ್ರಿಂದ ಮತ್ತೊಬ್ಬ ರೋಗಿಗೆ ಅದು ಸಹಕಾರಿ ಆಗುತ್ತೆ, ನಮ್ಮಲ್ಲಿ ಹೊಸ ರಕ್ತ ಉತ್ಪಾದನೆ ಆಗುತ್ತೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡಿಕೊಂಡು ಇವತ್ತು ನಾವೆಲ್ಲ ರಕ್ತದಾನ ಮಾಡಲು ಮುನ್ ಮುಂದೆ ಬಂದು ರಕ್ತದಾನ ಮಾಡಬೇಕು. ಈ ಬಸವೇಶ್ವರ ಏನು ಬ್ಲಡ್ ಕ್ಯಾಂಪ್ ಇದೆ, ನಮಗೆ ಹಲವಾರು ವರ್ಷಗಳಿಂದ ಇವರು ಸಹಾಯ ಸಹಕಾರ ನೀಡ್ತಾ ಬಂದಿದ್ದಾರೆ. ಗದಗಲ್ಲಿ ಇರ್ಬೋದು, ಹುಬ್ಬಳ್ಳಿಯಲ್ಲಿ ಯಾವುದೇ ರೋಗಿಗಳಿಗೆ ರಕ್ತ ಕಡಿಮೆ ಬಿದ್ದಾಗ ನಾವು ಅವರಿಗೆ ಫೋನ್ ಕರೆ ಮಾಡಿದಾಗ, ಅವರು ಸಂಪರ್ಕವನ್ನು ಮಾಡಿದಾಗ ಅವರು ನಮಗೆ ಯಾವುದಕ್ಕೂ ಎಲ್ಲದಕ್ಕೂ ಸಹಕಾರವನ್ನು ಮಾಡಿದ್ದಾರೆ. ಅವರ ಸಹಕಾರ ನಿರಂತರವಾಗಿ ಹೀಗೆ ಇರಲಿ. ಎಲ್ಲರ ಯುವಕರು ಒಂದು ಒಳ್ಳೆಯ ಸಾಮಾಜಿಕ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.